ರಾಜರಾಳಿದ ಮರ್ಮ
ಕೃಷ್ಣ.
ನೀ ಬಲ್ಲೆಯ ಲೋಕ ರಾಜರಾಳಿದ ಮರ್ಮ ಗತಿಸಿ ಮರಳಿ ಭೂಮಿಗೆ ಬಂದರೆ ಇನವಿಲ್ಲದ ಮಾನವ ಆಸೆ ನಿರಾಸೆ. ಭರತ ಕಂಡ ಪ್ರಳಯದಿಂದ ರಾಮ ವ್ಯಾರಿಸೋ ಸಂತಾಪ ದುರಿತ ಬೇಡೋ ಈ ಎಡ ಸಮರ ಸಾಹಸ ಅನದಿತ ಭರತ ಕಂಡ ಪ್ರಳಯದಿಂದ ರಾಮ ವ್ಯಾರಿಸೋ ರಾಮ ವ್ಯಾರಿಸೋ. ಬಾಬಾ ಕೃಷ್ಣ
ಕೃಷ್ಣ.
ಅನುಜರಲ್ಲಿ ದ್ವೇಷ ಬಯಸಿ ಭರತ ಭೂಮಿ ಆಳ ಬಯಸಿ ಬಾಬಾ ಬಾಬಾ ಅನುಜರಲ್ಲಿ ದ್ವೇಷ ಬಯಸಿ ಭರತ ಭೂಮಿ ಆಳ ಬಯಸಿ ಬಂಧು ಬಳಗರಕ್ತದಿಂದ ಬಂಧು ಬಳಗರಕ್ತದಿಂದ ಮರಣ ಹೋಮ ಮಾಡಬೇಡ, ವ್ಯಾಪನಾಗಿ ಮುಳುಗಬೇಡ.
ಆ?
ಮರಣ ಹೋಮ ಮಾಡಬೇಡ, ವ್ಯಾಪನಾಗಿ ಮುಳುಗಬೇಡ. ಭರತ ಕಂಡ ಪ್ರಳಯದಿಂದ ರಾಮ ವ್ಯಾರಿಸೋ ಸಂತಾಪ ದುರಿತ ಬೇಡವೋ ಈ ಎಡ ಸಮರ ಸಾಹಸ ಅನದಿತ ಭರತ ಕಂಡ ಪ್ರಳಯದಿಂದ ರಾಮ ವ್ಯಾರಿಸೋ ಲಾಭವ್ಯಾರಿಗೋ, ಲಾಭವ್ಯಾರಿಗೋ. ಆದ್ದರಿಂದ ಅಣ್ಣ ತಮ್ಮಂದಿರುಗಳಾದ ನೀವು ಕೇವಲ ಈ ನೆಲದಸೆಗಾಗಿ ಹೊಡೆದಾಡಿ ಮಡಿಯುವುದು ಬೇಡ. ನನ್ನ ಮಾತನ್ನ ನಿರಾಕರಿಸಬೇಡ ಬಾವಾ.
ಕೃಷ್ಣ, ರಾಜನೀತಿ ಶಾಸ್ತ್ರದಲ್ಲಿ ನಿನಗಿಂತಲೂ ಹೆಚ್ಚಿನ ಪರಿಶ್ರಮ ನನಗುಂಟು. ಈ ನಿನ್ನ ಉಪದೇಶವನ್ನು ನಿಲ್ಲಿಸಿ ನಮ್ಮಿಬ್ಬರ ಬೇಡಿಕೆಗಳನ್ನು ಈಡೇರಿಸಿ ಮುಕುಂದ.
ಅರ್ಜುನ, ಕೇಳಿದೆಯಾ ನೀನು ಅಣ್ಣನಾಡುವ ಮಾತುಗಳನ್ನ?
ನನಗೊಂದೂ ತಿಳಿಯದು ಪರಮಾತ್ಮ. ತಾವು ನಿದ್ರೆಯಿಂದ ಎಚ್ಚರಗೊಂಡಾಗ ಮೊದಲು ತಮ್ಮ ಕೃಪಾದೃಷ್ಟಿಯು ನನ್ನ ಮೇಲೆ ಬಿದ್ದಿದ್ದರಿಂದ ನೀನು ನನಗೆ ಸಹಾಯ ಮಾಡಲೇಬೇಕು ಮಾಧವ.
ಸಾಧ್ಯವಿಲ್ಲ ಮುಕುಂದ. ನೀನು ನಮ್ಮಿಬ್ಬರಿಗೂ ಸಮಾನವಾದ ಬಂಧು. ನೀನು ಮೇಲಾಗಿ ವೀರನು, ನ್ಯಾಯಶೀಲನು. ಆದ್ದರಿಂದ ಮೊದಲು ಬಂದ ನಿನ್ನ ಬಳಿಗೆ ನನ್ನ ಪಕ್ಷವನ್ನು ವಹಿಸಿದರೆ ಧರ್ಮವನ್ನು ಪಾಲಿಸಿದಂತಾಗುವುದು ಕೃಷ್ಣ. ಆಲೋಚಿಸು ಕೃಷ್ಣ.
ಬಾವ, ನೀವೀರ್ವರು ಬ ನೀನು ಮೊದಲು ಬಂದೆ ಎಂಬ ವಿಚಾರದಲ್ಲಿ ನನಗೆ ಸ್ವಲ್ಪವೂ ಸಂದೇಹವಿಲ್ಲ.
ಆಹಾ, ಮತ್ಯಾವ ವಿಚಾರದಲ್ಲೂ?
ಆದರೆ ನಾನು ನಿದ್ರೆಯಿಂದ ಎಚ್ಚರಗೊಂಡಾಗ ಮೊದಲು ಪಾರ್ಥನನ್ನು ಕಂಡೆ.
ಆಹಾ, ಕಂಡ ಮಾತ್ರಕ್ಕೆ
ಪಾರ್ಥನಾದರೂ ನಿನಗಿಂತ ಚಿಕ್ಕವನು.
ಇರಬಹುದು.
ಆತನಿಗೆ ಬೇಕಾದದ್ದನ್ನು ಕೇಳುವ ಅಧಿಕಾರ ಪಾರ್ಥನಿಗಿರುವುದು.
ಎಲ್ಲ ಮಾಯಾವಿ.
ನೀವೀರ್ವರೆಗೂ ಸಹಾಯ ಮಾಡಿರಿ.
ಆ
ಈಗ ಕೇಳಿರಿ, ಅಪ್ರತಿಮ ವೀರಭಟರಿಂದ ಕೂಡಿದ ಅಣ್ಣ ಬಲರಾಮ ಸಹಿತ ಯಾದವರ ಸೈನ್ಯ ಒಂದು ಕಡೆ, ಯುದ್ಧ ವಿಮುಖನು, ನಿರಸ್ತ್ರನು, ನಿರಾಯುಧನು ಆದ ನಾನೇ ಒಂದು ಕಡೆ. ಇವೆರಡರಲ್ಲಿ ನಿನಗೆ ಯಾವುದು ಬೇಕು ಧನಂಜಯ?
ಯದುಕುಲ ಚೂಡಾಮಣಿ, ನಾನು ನಿನ್ನನ್ನೇ ಅಪೇಕ್ಷಿಸುವೆನು.
ನಿರಾಯುಧನು ನಿರಸ್ತ್ರನು ಆದ ಈ ಕೃಷ್ಣನಿಂದ ಆಗುವ ನನಗಾಗುವ ಕಾರ್ಯವಾದರೂ ಯುದ್ಧಕ್ಕೆ ಬೇಕು ಸೈನ್ಯ ಬಲ.